ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದತೀರ್ಥ ಭಗವತ್ಪದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಆಪಾದಮೌಳಿಪರ್ಯಂತಂ ಗುರುನಾನಾಕೃತಿಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನೆಲ್ಲ ವಿಶೇಷವಾಗಿ ನಮ್ಮ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ, ನವನರಸಿಂಹದೇವರ ಸನ್ನಿಧಾನದಲ್ಲಿ, ಸಾಕ್ಷಾತ್ ಕೃಷ್ಣನಿರ್ತಕ್ಕಂಥ ಸಂತಾನ ಗೋಪಾಲಕೃಷ್ಣಂತ ಸನ್ನಿಧಾನದಲ್ಲಿ, ವಿಶೇಷವಾಗಿ ಹನುಮಂತ ದೇವರ ಸನ್ನಿಧಾನದಲ್ಲಿ, ರಾಯರ ಮೂರ್ತಿಕಾ ಬೃಂದಾವನದಲ್ಲಿ ವಿಶೇಷವಾಗಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ನಲವತ್ತೆಂಟು ಸಾಲಿಗ್ರಾಮ ಇರತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಇದೇ ಒಂದನೇ ತಾರೀಕು ಜನವರಿ ಒಂದನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ದಿನ, ಎರಡು ಸಾವಿರದ ಇಪ್ಪತ್ತಾರನೇ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಅದೇ ಗುರುವಾರ. ಗುರುವಾರ ದಿನ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ದಿನದಂದು ತ್ರಯೋದಶಿ, ಅದರಲ್ಲೂ ವಿಶೇಷವಾಗಿ ಗುರುವಾರ, ಅದರಲ್ಲೂ ವಿಶೇಷವಾಗಿ ರೋಹಿಣಿ ನಕ್ಷತ್ರ ಇರ್ತಕ್ಕಂಥ ದಿನ. ಅಂದರೆ ರೋಹಿಣಿ ನಕ್ಷತ್ರದಲ್ಲಿ ವಿಶೇಷವಾಗಿ ಸಾಕ್ಷಾತ್ ಕೃಷ್ಣ ಅವತಾರ ಮಾಡಿರ್ತಕ್ಕಂಥದ್ದು ಗುರುವಾರ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಒಂದು ಸ್ಮರಣೆ. ತ್ರಯೋದಶಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಾಯುದೇವರ ಅನುಗ್ರಹ, ಮಧ್ವಾಚಾರ್ಯರು, ಅದರಲ್ಲೂ ವಿಶೇಷವಾಗಿ ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವಾಚಾರ್ಯರು ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥದ್ದು ತ್ರಯೋದಶಿ ದಿವಸ. ಅದಕ್ಕೋಸ್ಕರವಾಗಿ ಈ ಎಲ್ಲವೂ ಬಂದಿರುವುದರಿಂದ ಜನವರಿ ಒಂದನೇ ತಾರೀಕು ವೃಷಭ ರಾಶಿಯವರಿಗೆ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ದಿನ. ಇಂಥ ಗುರುಗಳ ಸೇವೆಯನ್ನು ಹೇಗೆ ಹೇಗೆ ಮಾಡಬೇಕು, ಆ ದಿನ ಏನು ಮಾಡಿದರೆ ಅನುಕೂಲವಾಗ್ತಕ್ಕಂಥ ಭಾಗ್ಯ ಇರುತ್ತೆ, ರಾಯರಿಗೆ ಏನನ್ನು ಕೊಟ್ಟರೆ ನಮಗೆ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಈ ವರ್ಷ ಪೂರ್ತಿ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ಇಸ್ವಿ ಎಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮೇಷರಾಶಿಯವರಿಗಾಗಿರ್ಬೋದು, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ದ್ವಾದಶ ಹನ್ನೆರಡು ರಾಶಿಯವರೆಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ ರಾಘವೇಂದ್ರ ಸ್ವಾಮಿಗಳು. ಹೇಗೆ ಅನುಗ್ರಹವನ್ನು ಮಾಡ್ತಾರೆ? ರಾಯರ ಮಠಕ್ಕೆ ಹೋಗಿ ರಾಯರಿಗೆ ನಮಸ್ಕಾರವನ್ನು ಮಾಡಿ. ರಾಯರಿಗೆ ನಮಸ್ಕಾರವನ್ನು ಮಾಡಬೇಕಾದರೆ ಅದಕ್ಕಿಂತ ಮುಖ್ಯವಾಗಿ ಕೃಷ್ಣನನ್ನು ಪ್ರಾರ್ಥನೆಯನ್ನು ಮಾಡ್ಕೋಬೇಕಂತೆ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತೇಳಿ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತ ಮರೋಗತಃ ಅಜಾಡ್ಯಂ ವಾಕ್ಪಟತ್ಪಂಚ ಹನುಮಸ್ಮರಣಾತ್ ಭವೇತ್.
ಹನುಮಂತ ದೇವರ ಸ್ಮರಣೆ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಸ್ಮರಣೆ ಹೇಗೆ ಮಾಡಬೇಕು? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಈ ಸ್ಮರಣೆಯನ್ನು ಮಾಡಿ ಗುರುಗಳಿಗೆ ಆ ದಿನ ವಿಶೇಷವಾಗಿ ಯಾರು ಯಾರ ನಕ್ಷತ್ರಗಳಲ್ಲಿ ಏನೇನು ತೊಂದರೆಗಳಿದೆ ಗೊತ್ತಿರಲ್ಲ, ಎಲ್ಲ ನಕ್ಷತ್ರಗಳನ್ನು ಎಲ್ಲ ರಾಶಿಯವರೂ ರಾಯರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ವಸ್ತ್ರದಾನವನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಬೆಣ್ಣೆ ಅಲಂಕಾರವನ್ನು ಮಾಡಬಹುದು ರಾಯರಿಗೆ, ಹನುಮಂತ ದೇವರಿಗೆ, ಕೃಷ್ಣನಿಗೆ. ಯಾವ ಯಾವ ಸಮಸ್ಯೆಗಳಿರುತ್ತೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ದಿನಗಳು ಆ ದಿನ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತಾರು ಗುರುವೇ ವಿಶೇಷವಾಗಿ ಬಂದಿರೋದ್ರಿಂದ ಆ ಗುರುಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಕೃಷ್ಣನ ಅನುಗ್ರಹ ಅದರಲ್ಲೂ ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ವಿಶೇಷವಾಗಿ ವಿಶೇಷವಾಗಿ ಗುರುವಾರ ವಿಶೇಷ ಏನಪ್ಪ ಅಂತಂದರೆ ಒಂದನೇ ತಾರೀಕು ಬಂದಿರೋದು ಹಸುಗಳಿಗೆ ವಿಶೇಷವಾಗಿರ್ತಕ್ಕಂಥ ದಿನ. ಗೋ ಸಾಕ್ತಕ್ಕಂಥವರು ಇಂಥವ್ರಿಗೆಲ್ಲ ಗೋ ಬ್ರಾಹ್ಮಣಗಿತಾಗಿ ಚ ಜಗದ್ಪಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಂಥ ನಮಗೇನೇನು ಸಮಸ್ಯೆಗಳಿರುತ್ತೆ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ಗುರುಗಳು. ಅವರೇ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಕಾಮಧೇನು ಕಲ್ಪವೃಕ್ಷರಾಗಿ ಕೂತ್ಕೊಂಡು ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವರಾಗ್ತಾ ಇದ್ದಾರೆ. ಇಂಥ ಗುರುವಾರ ದಿನ ವಿಶೇಷವಾಗಿ ವಸ್ತ್ರದಾನವನ್ನು ಮಾಡಬಹುದು, ಪಂಚಾಮೃತ ಅಭಿಷೇಕವನ್ನು ಮಾಡಿಸಬಹುದು, ಬೆಣ್ಣೆ ಅಲಂಕಾರವನ್ನು ಮಾಡಿಸಬಹುದು, ಅನ್ನದಾನವನ್ನು ಮಾಡಬಹುದು, ಮಧು ಅಭಿಷೇಕವನ್ನು ಮಾಡಿಸಬಹುದು. ನಿಮಗೆ ಯಥಾಶಕ್ತಿ ಭಗವಂತ ಏನು ಬುದ್ಧಿಯನ್ನು ಕೊಡ್ತಾನೋ ಆ ಸೇವೆಯನ್ನು ಮಾಡಿದಾಗ ನಿಮ್ಮ ರುಜನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ವಿಶೇಷವಾಗಿ ಹನ್ನೆರಡು ರಾಶಿಯವರೆಗೂ ಅವರು ಅನ್ಕೊಂಡಿರ್ತಕ್ಕಂಥ ಕೆಲಸಗಳಲ್ಲಿ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದು ರೋಹಿಣಿ ನಕ್ಷತ್ರ ಬಂದಿರುತ್ತೆ ವೃಷಭ ರಾಶಿಯಲ್ಲಿ. ಆ ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಮೃಗಶಿರಾ ನಕ್ಷತ್ರ ರೋಹಿಣಿ ನಕ್ಷತ್ರದಲ್ಲಿ ಪೂರ್ತಿ ಎಲ್ಲವೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳು ತ್ರಯೋದಶಿ ದಿವಸ ಹನುಮಂತ ದೇವರ ಒಬ್ಬೊಬ್ಬರು ಮನೆಯ ದೇವರು ಕೃಷ್ಣ ಇರುತ್ತೆ, ಒಂದೊಂದು ಮನೆಯ ದೇವರು ಶ್ರೀನಿವಾಸ ದೇವರು ಇರುತ್ತೆ, ಒಂದೊಂದು ಮನೆಯ ದೇವರು ವಿಶೇಷವಾಗಿ ನಮ್ಮ ನಂಜುಂಡೇಶ್ವರ ಇರ್ತಾನೆ, ಒಂದು ಮನೆ ಬೇರೆ ಬೇರೆ ಮನೆಯ ದೇವರು ವಿಶೇಷವಾಗಿ ಬೇರೆ ಬೇರೆ ದೇವರು ಅಂದರೆ ಕೃಷ್ಣ, ಶ್ರೀನಿವಾಸ, ಹನುಮಂತ ದೇವರು ಇರ್ತಾರೆ ಒಬ್ಬೊಬ್ಬರ ಮನೆಯ ದೇವರು. ಇಂಥವರೆಲ್ಲರಿಗೂ ಆ ಆ ದೇವತೆಗಳನ್ನು ಸ್ಮರಣೆಯನ್ನು ಮಾಡಿ, ಮನೆಯ ಕುಲದೇವರನ್ನು ಸ್ಮರಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ದಾನ ಧರ್ಮಗಳೆಲ್ಲ ವಿಶೇಷವಾಗಿ ಮಾಡಿದಾಗ ಅವರು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಜನವರಿ ಒಂದನೇ ತಾರೀಕು ಗುರುವಾರನೇ ಬಂದಿರೋದ್ರಿಂದ ಆ ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿ ರುಜಿನ ರೋಗಗಳು ಏನೇ ಇದ್ರೂ ಪರಿಹಾರ ಆಗ್ತಕ್ಕಂಥದ್ದು ದಾನದಿಂದ ಪರಿಹಾರ ಆಗುತ್ತೆ. ಅಕಸ್ಮಾತ್ ನೀವು ಬಂದಾಗ ರಾಯರ ಮಠಕ್ಕೆ ಹೋದಾಗ ದೀಪ, ತುಪ್ಪದ ದೀಪವನ್ನು ಹಚ್ಚಿ, ದೀಪವನ್ನು ನೀವೇ ತಂದು ದೀಪ ತುಪ್ಪ ತುಪ್ಪವನ್ನು ತುಪ್ಪದಿಂದ ದೀಪವನ್ನು ಎಣೆಸಿ ತೆಗೆದುಕೊಂಡು ಬಂದು ನೀವೇನೇ ಆ ತುಪ್ಪ ದೀಪದನ್ನು ತಂದು ಹಚ್ಚಿದಾಗ ನಿಮಗೆ ಫಲ ಜಾಸ್ತಿ ಬರ್ತಕ್ಕಂಥದ್ದಾಗತ್ತೆ. ಬೆಲ್ಲದ ಆರತಿಯನ್ನು ಮಾಡಿದಾಗ ಫಲ ಬರ್ತಕ್ಕಂಥದ್ದಾಗತ್ತೆ. ಮೃತ್ಯುಕಂಟಕ ದೋಷ ಇದ್ದಾಗ ಬೆಲ್ಲದ ಆರತಿಯನ್ನು ಮಾಡಿ, ಆ ಬೆಲ್ಲದ ಆರತಿಯನ್ನು ಮಾಡಿ ಬೆಲ್ಲವನ್ನು ವಿಶೇಷವಾಗಿ ದಾನ ಧರ್ಮಗಳನ್ನು ಮಾಡಿ, ಆ ಬೆಲ್ಲದ ಆರತಿಯನ್ನು ಮಾಡಿ ದೇವಸ್ಥಾನದಲ್ಲಿ ಮಾಡಿದಾಗ ಆ ಬೆಲ್ಲದ ಆರತಿಯನ್ನು ಅಲ್ಲೇ ಬಿಟ್ಟು ಹೋಗ್ತೀರಾ, ಅದು ಎಲ್ಲೋ ಹಸುಗೆ ಏನೋ ಕೊಡ್ತಾರೆ ಅವರು. ನಿಮ್ಮ ಮನೆಯಲ್ಲಿ ನೀವು ಮಾಡಿದಾಗ ಆ ಬೆಲ್ಲದ ಆರತಿಯನ್ನು ಮಾಡಿದಾಗ ಆ ಬೆಲ್ಲವನ್ನು ಅಕ್ಕಿಯನ್ನು ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿ ಇಟ್ಟು ಆ ಹಸುಗೆ ದಾನವನ್ನಾಗಿ ಕೊಟ್ಟಾಗ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂಥ ಜನವರಿಯ ಒಂದನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ಸುದಿನ, ಆ ಸುದಿನ ಹೇಗಿರುತ್ತೆ ಅಂತ ಹೇಳಿದ್ರೆ ಮಧ್ವರಾಯರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ, ಇಂಥ ಅನುಗ್ರಹಗಳು ಬಹಳ ವಿಶೇಷವಾಗಿ ಬರ್ತಕ್ಕಂಥದ್ದು ಅಂತ ಇಂಥ ಅನುಗ್ರಹ. ಯಾಕೆಂದರೆ ಈ ಒಂದು ಸುದಿನ ಬಹಳ ವಿಶೇಷವಾಗಿ ಬಂದಿದೆಯಂತೆ. ಇದು ಬಹಳ ವಿಶೇಷ. ಬಹಳ ವರ್ಷಗಳ ನಂತರ ಈ ಇಪ್ ಎರಡು ಸಾವಿರದ ಇಪ್ಪತ್ತಾರು ಬಂದಿರತಕ್ಕಂಥದ್ದು ಗುರುವಾರ ಬಂದಿರೋದು ಬಹಳ ವಿಶೇಷ ಅಂತೆ ಅಲ್ವಾ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಅನುಗ್ರಹವನ್ನು ಪಡೆಯಿರಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಪಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅಂತೇಳಿ. ಮತ್ತು ಗುರುಗಳ ದೇವಸ್ಥಾನಕ್ಕೆ ಹೋದಾಗ ಧ್ಯಾನವನ್ನು ಮಾಡಿ, ರಾಯನ ಮಠಕ್ಕೆ ಹೋದಾಗ ಧ್ಯಾನವನ್ನು ಮಾಡಿ. ನಮ್ಮ ಧ್ಯಾನವನ್ನು ಮಾಡಿದಾಗ ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ಅದರಲ್ಲೂ ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಒಂದು ನಿಮಿಷ ಐದು ನಿಮಿಷಗಳ ಕಾಲ ಕುಳಿತುಕೊಂಡು ಆ ಕುಳಿತು ಧ್ಯಾನವನ್ನು ಮಾಡಬೇಕಂತೆ ಅವತ್ತಿನ ದಿವಸ. ಬಹಳ ವಿಶೇಷ. ಯಾಕೆಂದರೆ ಇಂಥ ರಾಶಿಗಳಲ್ಲಿ ಈ ಹನ್ನೆರಡು ರಾಶಿಯವರೂ ಧ್ಯಾನವನ್ನು ಮಾಡಬೇಕಂತೆ. ಧ್ಯಾನವನ್ನು ಮಾಡಿದಾಗ ಅದರಲ್ಲಿ ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಏನು ಧ್ಯಾನ ಅಂದರೆ ಭಕ್ತಿಯಿಂದ ಕುಳಿತುಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳುವುದೇ ಅದೇ ಧ್ಯಾನ. ಆ ಧ್ಯಾನವನ್ನು ಮಾಡಿದಾಗ ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಈ ಅನ್ನದಾನ ಇಂಥವೆಲ್ಲ ದಾನವನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಭಗವಂತ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರನೇ ಶುಭ ದಿನದಂದು ಎಲ್ಲರಿಗೂ, ಎಲ್ಲರ ಮನಸ್ಸಿಗೂ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ.
ಆ ಭಗವಂತ ಗುರುಗಳು, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ನಿಮ್ಮ ಕುಲದೇವರು ಎಲ್ಲರೂ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ, ದೇವರ ಅನುಗ್ರಹ, ಎಲ್ಲರ ಅನುಗ್ರಹವೂ ನಿಮಗಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಭಗವಂತನ ದಯದಿಂದ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ, ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ನೆರವೇರಲಿ. ದಿನ ದಿನದಿ ಧನ್ವಂತರಿಗಳ ಆಪತ್ತುಗಳ ಕಳೆದು ಮನೋಹರ್ಷವಿತ್ತು ಮನ್ನಿಸಲಿ ಬಿಡದೆ ನಮಗೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮುಕೋಪಿ ಯತ್ನಸಾಧೇನ ಮುಕುಂದಶಯನಾಯ ಚ ರಾಜರಾಜಾಯತೆ ಯುಕ್ತೋ ರಾಘವೇಂದ್ರ ಸಮಾಜ. ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಯಾಗ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ॐ श्री राघवेन्द्राय नमः।